ನಿಮ್ಮ ಕಷ್ಟಗಳನ್ನು ದೀಪದ ಮುಂದೆ ಹೇಳ್ಕೊಳ್ಳಿ. ಯಾಕೆ ಅಂತಂದ್ರೆ ದೀಪವನ್ನು ನಾವು Brahma ಅಂತ ಹೇಳ್ತಿರ್ತೀವಿ, ಮತ್ತೆ ಮಹಾಲಕ್ಷ್ಮಿ ಅಂತ ಹೇಳ್ತಿರ್ತೀವಿ. ಮನೆ ವಿಶೇಷವಾಗಿ ನೀವು ತಿಳ್ಕೊಳ್ಬೇಕಾಗ್ತದೆ, ಎಲ್ಲೂ ಸಹ ಬ್ರಹ್ಮನಿಗೆ ದೇವಸ್ಥಾನಗಳಿಲ್ಲ. ದೀಪದ ರೂಪದಲ್ಲಿ ಸದಾಕಾಲ ಬ್ರಹ್ಮದೇವ ಇರ್ತಾನಂತೆ. ಅದಕ್ಕೆ ನಾವು ದೀಪಂ ಜ್ಯೋತಿ ಪರಬ್ರಹ್ಮ ಅಂತ ಹೇಳ್ತೀವಿ. ಅವನು ಪರಬ್ರಹ್ಮ. ದೀಪಕ್ಕೆ ನಾವು ಬ್ರಹ್ಮನ ಸ್ಥಾನ ಕೊಟ್ಟಿರ್ತೇವೆ. ಭಗವಂತನ Brahma ಎಲ್ಲಿರ್ತಾನೆ ಅಂತಂದ್ರೆ ನಾವು ಪ್ರಜ್ವಲಿಸುವಂತ ದೀಪದಲ್ಲಿರ್ತಾನೆ. ಅಂದ್ರೆ ಖಂಡಿತವಾಗಿ Karthika Masa ದ ಒಂದು ತಿಂಗಳ ಕಾಲವೂ ಸಹ ಭಗವಂತನ ಉಪಾಸನೆ ಮಾಡುವುದಕ್ಕೋಸ್ಕರವಾಗಿರುವಂತಹ ದಿನಗಳೇ ಆಗಿರುತ್ತೆ. ಪ್ರತಿದಿನವೂ ಸಹ ಒಂದು ತಿಂಗಳ ಕಾಲವೂ ಸಹ ನಿಮ್ಮ ಮನೆಯಲ್ಲಿ ವಾಸ್ಕಾಲ್ ಅಂದ್ರೆ ದ್ವಾರ ಇದೆಯಲ್ಲ, ನಿಮ್ಮ ಮನೆಯ ಮುಂದೆ ದ್ವಾರದಲ್ಲಿ ಎರಡು ದೀಪಗಳನ್ನು ಹಚ್ಚಿ. ಅದು ಚಂದ್ರ, ಎರಡು ಅಂತಂದ್ರೆ ಚಂದ್ರ, ಚಂದ್ರ ಅಂತಂದ್ರೆ ಮನೋಕಾರಕ, ಆರೋಗ್ಯ ಅಭಿವೃದ್ಧಿ ಮಾಡೋದಲ್ಲಿ ಆಯುಸ್ ಅಭಿವೃದ್ಧಿ ಮಾಡುವಂತವನು ಚಂದ್ರ. ಆದ್ರಿಂದ ಎರಡು ದೀಪಗಳನ್ನು ಹಚ್ಚಿ. ಅನಂತರದಲ್ಲಿ ಬೇಕಾದ್ರೆ ತುಳಸಿ ಕಟ್ಟೆಯಲ್ಲಿ ಎರಡು ದೀಪಗಳನ್ನು ಹಚ್ಚಿ. ಅನಂತರದ ಮನೆಯಲ್ಲಿ ಒಂದು ಕಾಮಾಕ್ಷಿ ದೀಪವನ್ನು ಹಚ್ಚಿ. 5 ದೀಪಗಳಾಯಿತು, ಶುಭವಾಗಿರುವಂತಹ ಸೂಚನೆಗಳು ಸಿಗುತ್ತೆ. ಇನ್ನು ಬೇಕು ಅಂತ ಅಂದ್ರೆ 2 ದೀಪ ಆದ್ರೆ 7 ಆಗುತ್ತೆ. 7 ಹಚ್ಚಕ್ಕೆ ಹೋಗಬೇಡಿ, 7 ಹಚ್ಚಿದ್ರೆ ಕೇತುವಿನ ಸಂಖ್ಯೆ ಆಗುತ್ತೆ, 8 ಶನಿಯ ಸಂಖ್ಯೆ ಆಗುತ್ತೆ. 9 ದೀಪಗಳನ್ನು ಹಚ್ಚಬೇಕಾಗ್ತದೆ. 5 ಆಗ್ಲಿಲ್ಲ, 5 ಹಚ್ಚಬೇಕು, ಅಥವಾ 6 ಹಚ್ಚಬಹುದು. 6 ದೀಪಗಳು ಶುಕ್ರನ ಸಂಕೇತವಾಗುತ್ತೆ. ಅನಂತರ 7 8 ಹಚ್ಚಬಾರ್ದು, 9 ಹಚ್ಚಿ. ಅನಂತರದಲ್ಲಿ ವಿಶೇಷವಾಗಿ ಭಗವಂತನಲ್ಲಿ ಪ್ರದಾಕಾಲ ಪ್ರತಿದಿನವೂ ಸಹ ಸಾಯಂಕಾಲ ದೀಪವನ್ನು ಹಚ್ಚಬೇಕಾದ್ರೆ ಹಳೆಯ ಬತ್ತಿಯನ್ನು ಬದಲಾಯಿಸಿ ಹೊಸ ಬತ್ತಿಯನ್ನು ಹಾಕಿ, ಅದೇ ಬತ್ತಿಗೆ ಹಾಕಿ ಹಚ್ಚಬಾರ್ದು, ಹೊಸ ಬತ್ತಿಯನ್ನು ಹಾಕಿ ಎಣ್ಣೆ ತುಂಬ ಇಟ್ಟು ಅರ್ಶಿನ ಕುಂಕುಮನ ಮತ್ತೆ ದೀಪಗಳಿಗೆ ಹಚ್ಚಿ ದೀಪವನ್ನು ಹಚ್ಚುವಂಥದ್ದು. ಇದೆಲ್ಲವೂ ಸಹ ನಮ್ಮ ಹಿರೀಕರು ಕೊಟ್ಟಂತಹ ಬಳುವಳಿ. ಅತ್ಯಂತ ಪಾವಿತ್ರತೆ ಇದೆ, ಅದರಲ್ಲಿ ಒಂದು ಸಾರ್ಥಕತೆ ಇದೆ, ನಮ್ಮ ಕಷ್ಟ ನಿವಾರಣೆ ಮಾಡುವಂತಹ ಶಕ್ತಿ ಇದೆ, ಭಗವಂತನೇ ಸ್ಮರಣೆ ಮಾಡಿಕೊಳ್ಳುವಂಥ ಶುಭವಾಗಿರುವಂತಹ ಒಂದು ದಿನವೂ ಅದಾಗಿರುತ್ತೆ. ಹಚ್ಚಬೇಕಾದ್ರೆ ಸುಮ್ಮನೆ ಏನೋ ಬೇಕಾಪಿಟ್ಟಿ ಮಾಡೋದಕ್ಕಿಂತಲೂ ಸಹ ನಾವು ಹಚ್ಚಬೇಕಾದ್ರೆ ವಿಶೇಷವಾಗಿ ಅವನಲ್ಲಿ Shiva ನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಮನೆದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನು ದೀಪದ ಮುಂದೆ ಹೇಳ್ಕೊಳ್ಳಿ. ಯಾಕೆ ಅಂತಂದ್ರೆ ದೀಪವನ್ನು ನಾವು Brahma ಅಂತ ಹೇಳ್ತಿರ್ತೀವಿ, ಮತ್ತೆ ಮಹಾಲಕ್ಷ್ಮಿ ಅಂತ ಹೇಳ್ತಿರ್ತೀವಿ. ಮನೆ ವಿಶೇಷವಾಗಿ ನೀವು ತಿಳ್ಕೊಳ್ಬೇಕಾಗ್ತದೆ, ಎಲ್ಲೂ ಸಹ ಬ್ರಹ್ಮನಿಗೆ ದೇವಸ್ಥಾನಗಳಿಲ್ಲ. ಭೃಗು ಮಹರ್ಷಿಯ ಶಾಪದಿಂದ ಬ್ರಹ್ಮನಿಗೆ ಎಲ್ಲೂ ಸಹ ದೇವಸ್ಥಾನಗಳಿಲ್ಲ, ಎಲ್ಲೂ ಆರಾಧನೆಗಳಿಲ್ಲ. ಆಗ ತ್ರಿಮೂರ್ತಿಗಳನ್ನ ಅಂದ್ರೆ Shiva ನ ಮತ್ತೆ ಮಹಾವಿಷ್ಣುವನ್ನ ಕೇಳ್ಕೊಂಡಾಗ ಬ್ರಹ್ಮದೇವ ಏನು ಈ ಥರ ಆಗೋಯ್ತು ನನಗೆ, ಭೂಮಿಯಲ್ಲಿ ಭೂಲೋಕದಲ್ಲಿ ನಮಗೆ ಪೂಜೆನೇ ಇಲ್ಲದಂತಾಗಿದೆಯಲ್ಲ, ಹಾಗಾದ್ರೆ ಏನ್ ಮಾಡೋದು ಅಂತ ಅಂದಾಗ ಅದು Shiva ನ ದೇವಾಲಯವಾಗಿರ್ಬೋದು, ಮಹಾವಿಷ್ಣು ದೇವಾಲಯವಾಗಿರ್ಬೋದು, ಯಾವುದೇ ದೇವಾಲಯಗಳಾಗಿರ್ಬೋದು, ಮೊದಲು ಪೂಜೆ ಆಗುವಂಥದ್ದು ನಿನಗೆ ಅಂತ ವರವನ್ನು ಕೊಟ್ಟಂಥವರು ಮಹಾವಿಷ್ಣು ಮತ್ತೆ Shiva ನ ಅವನಿಗೆ ಅನುಗ್ರಹವನ್ನು ನೀಡ್ತಾರೆ ಬ್ರಹ್ಮದೇವರಿಗೆ. ಹಾಗಾದ್ರೆ ಹೆಂಗೆ ಪೂಜೆ ಮಾಡ್ತಾರೆ ದೇವಸ್ಥಾನಗಳಲ್ಲಿ ಪ್ರತಿದಿನವೂ ಅಂತ ಅಂತಂದ್ರೆ ನಮಗೆ ಗೊತ್ತಿರೋದಿಲ್ಲ ನೋಡಿ. ಮೊದಲು ದೀಪವನ್ನು ಹಚ್ಚುತ್ತೇವೆ, ದೀಪದ ರೂಪದಲ್ಲಿ ಸದಾಕಾಲ ಬ್ರಹ್ಮದೇವ ಇರ್ತಾನಂತೆ. ಅದಕ್ಕೆ ನಾವು ದೀಪಂ ಜ್ಯೋತಿ ಪರಬ್ರಹ್ಮ ಅಂತ ಹೇಳ್ತೀವಿ. ಅವನು ಪರಬ್ರಹ್ಮ. ದೀಪಕ್ಕೆ ನಾವು ಬ್ರಹ್ಮನ ಸ್ಥಾನ ಕೊಟ್ಟಿರ್ತೇವೆ. ಭಗವಂತನ Brahma ಎಲ್ಲಿರ್ತಾನೆ ಅಂತಂದ್ರೆ ನಾವು ಪ್ರಜ್ವಲಿಸುವಂತ ದೀಪದಲ್ಲಿರ್ತಾನೆ.
ಅದಕ್ಕೆ ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಪರಾಯಣಂ ದೀಪೇನ ಹ್ರಿಯತೆ ಪಾಪಂ ಸಂಧ್ಯಾಕಾಲ ಅಥವಾ ಪ್ರಾತಃ ಕಾಲ ನಮೋಸ್ತುತೆ ಅಂತ ಹೇಳ್ತಿರ್ತೀವಿ. ಅದಕ್ಕೋಸ್ಕರವಾಗಿ ದೀಪನನ್ನು ನಾವು ಬ್ರಹ್ಮನಿಗೋಲಿಸುವಂಥದ್ದು. ಅದಕ್ಕೆ ನೀವು ಪ್ರಾತಃ ಕಾಲ ಪ್ರತಿದಿನವೂ ಸಹ ಪೂಜೆಯನ್ನು ಹಚ್ಬೇಕಾದ್ರೆ ನಾವು ಬ್ರಹ್ಮನ ಪೂಜೆಯನ್ನು ಮಾಡ್ತಿರ್ತೀವಿ ಮನೆಯಲ್ಲಿ, ನಮಗೆ ಗೊತ್ತಿರೋದಿಲ್ಲ. ಬ್ರಹ್ಮನ ಆ ಉಪಾಸನೆಯನ್ನು ಮಾಡ್ತಿರ್ತೀವಿ. ಅವನಲ್ಲಿ ಪ್ರಾರ್ಥನೆ ಮಾಡಿಕೊಂಡಾಗ ಸೃಷ್ಟಿಕರ್ತಕನಾದಂತಹ ಬ್ರಹ್ಮದೇವ ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕನ್ನು ನೀಡ್ತಿರ್ತಾನೆ. ಆ ಬೆಳಕಿನ ಹಬ್ಬ ಅಂತ ಹೇಳಬೇಕು ಇದಕ್ಕೆ. ದೀಪಾವಳಿ ಹಬ್ಬಕ್ಕೆ ನಾವು ಹೇಳುವಂಥದ್ದು ಬೆಳಕಿನ ಹಬ್ಬ. ಇದು ಪಟಾಕಿ ಹಬ್ಬ ಅಲ್ಲ, ಬೆಳಕಿನ ಹಬ್ಬ. ಅದಕ್ಕೆ ನೀವೆಲ್ಲರೂ ಸಹ ವಿಶೇಷವಾಗಿ ಇಷ್ಟೆಲ್ಲ ಕೇಳಿಸ್ಕೊಂಡ್ರಲ್ಲ, ನಾವೆಲ್ಲ ಮಾಡಬೇಕಾದ್ರೆ, ಆರಾಧನೆ ಮಾಡಬೇಕಾದ್ರೆ ಏಕಾಗ್ರತೆ ಇರಬೇಕು. ಪೂಜೆಯನ್ನು ಮಾಡಬೇಕಾದ್ರೆ ಅಲ್ಲೂ ಬೇರೆ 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 ಕಡೆ ಗಮನವನ್ನು ಹರಿಸದೆ, ಮೊಬೈಲು, ಇನ್ನೊಂದು TV ಮತ್ತು ಇದೆಲ್ಲವೂ ಸಹ ಗಮನ ಹರಿಸದೆ, ಕೇವಲ 5 ನಿಮಿಷಗಳ ಕಾಲವೋ 10 ನಿಮಿಷಗಳ ಕಾಲವೋ ನಿಮಗೆ ಸಾಧ್ಯವಾಗಿರುವಂಥ ಕಾಲ ಸಮಯವನ್ನು ದೇವರಿಗೆ ಕೊಟ್ಟು ಆ ಸಮಯದಲ್ಲಿಯೇ ಏಕಾಗ್ರತೆಯಿಂದ ಪೂಜೆಯನ್ನು ಮಾಡಿ ಆ ಭಗವಂತ ನಿಮ್ಮ ಸ್ಮರಣೆಯನ್ನು ಆಲಿಸ್ತಾರೆ, ನಿಮ್ಮ ಕಷ್ಟಗಳನ್ನು ಹೋಗಲಾಡಿಸ್ತಾರೆ, ನಿಮ್ಮ ಇಷ್ಟಾರ್ಥಗಳನ್ನು ದಯಪಾಲಿಸ್ತಾರೆ ಅಂತ ಹೇಳ್ತಾ ವಿಶೇಷವಾದಂಥ ಸಂಚಿಕೆಗೆ, ಅದು Karthika ಮಾಸದ ಸಂಚಿಕೆಗೆ ವಿಶೇಷವಾದಂಥ ಸಂಚಿಕೆ ಇದು. Karthika Masa ಅಂತಂದರೆ ಅತ್ಯಂತ ಪಾವಿತ್ರತೆಯ ಮಾಸ. ಈ ಸಮಯವನ್ನು ಬಿಟ್ಟರೆ ಮತ್ತೆ ನಾವು ಈ ಸಮಯವನ್ನು ಕಾಯಬೇಕಾದ್ರೆ 1 ವರ್ಷಗಳ ಕಾಲ ಬೇಕು. ಆದ್ದರಿಂದ ಈ Karthika ಮಾಸವನ್ನು, Deepa ಹಚ್ಚುವಂತಹ ಮಾಸವನ್ನು ನಾವು ಯಾರು ಮಿಸ್ ಮಾಡ್ಕೊಳ್ಬಾರ್ದು ಅಂತ ಹೇಳ್ತಾ ವಿಶೇಷವಾದಂಥ ಸಂಚಿಕೆಗೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ.